Hi friends, welcome back to my YouTube channel Tejumoksh Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಫುಡ್ ವ್ಲಾಗ್ ಆಗಿರುತ್ತೆ. ನಾನಿಲ್ಲಿ ವೆಜಿಟೇಬಲ್ ಕುರ್ಮಾ ರೆಸಿಪಿ ತೋರಿಸ್ತೀನಿ. ಈ ವೆಜಿಟೇಬಲ್ ಕುರ್ಮಾ ಬಂದುಬಿಟ್ಟು ಚಪಾತಿಗಾದರೂ ತಿನ್ಬೋದು, ಪೂರಿ ಜೊತೆಲಾದರೂ ತಿನ್ಬೋದು, ದೋಸೆ ಜೊತೆಲಾದರೂ ತಿನ್ಬೋದು.
ಈ
ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಗೀ ರೈಸ್ ಜೊತೆಲಾದರೂ ತಿನ್ಬೋದು.
ಈ ರೆಸಿಪಿ ಬಂದು
ಬಂದ್ಬಿಟ್ಟು ಬ್ಯಾಂಗ್ಳೂರ್ ಸ್ಟೈಲ್ ರೆಸಿಪಿ ಆಗಿರುತ್ತೆ. ಮದುವೆ ಫಂಕ್ಷನ್ನಲ್ಲಿ ಮತ್ತು ಯಾವುದಾದ್ರೂ ಫಂಕ್ಷನ್ನಲ್ಲಿ ಈ ರೆಸಿಪಿ ಮಾಡ್ತಾ ಇರ್ತಾರೆ ಜಾಸ್ತಿ.
ಮತ್ತೆ ಮತ್ತೆ ಈ ವೆಜಿಟೇಬಲ್
ವೆಜಿಟೇಬಲ್ ಕುರ್ಮಾ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ, ಆಲೂಗಡ್ಡೆನ ಸಿಪ್ಪೆಲ್ಲ ಅರ್ದಿಟ್ಕೊಂಡಿದ್ದೀನಿ, ಟೊಮೊಟೊ, ಈರುಳ್ಳಿ, ಮತ್ತು ಮಸಾಲೆಗೆ ಬೇಕಾಗಿರೋದು ಸಾಲ್ಟ್, ಗರಂ ಮಸಾಲ ಪೌಡರ್, ಅರಿಶಿನ ಪುಡಿ, ಮತ್ತು ಇಲ್ಲಿ ಕಾಯಿ ತುರಿ, ಗೋಡಂಬಿ, ಗಸಗಸೆ ಪೇಸ್ಟ್, ಅಚ್ಚ ಖಾರದ ಪುಡಿ.
ಕೊತ್ತಂಬರಿ ಸೊಪ್ಪು, ಹಸೆಕಾಯಿ
ಮತ್ತು ಒಂದು ಬಾಣಲಿ ಇಟ್ಬಿಟ್ಟು ಒಗ್ಗರಣೆಗೆ ಅಂತ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಫಸ್ಟ್ ಇದರಲ್ಲೇ ಆ್ಯಡ್ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಸಣ್ಣವೆರಡು ಈರುಳ್ಳಿ ಕಟ್ ಮಾಡ್ಕೊಂಡಿರೋದು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಮತ್ತು ಚೆನ್ನಾಗಿ ಬಾಡಿಸ್ಕೊಂಡು ನಾವೇನೆಲ್ಲ ಹಚ್ಕೊಂಡಿರ್ತೀವಲ್ಲ ತರಕಾರಿ, ಬೀನ್ಸು, ಕ್ಯಾರೆಟ್, ಆಲೂಗಡ್ಡೆ, ಇದನ್ನೆಲ್ಲ ಅದರಲ್ಲಿ ಆ್ಯಡ್ ಮಾಡಿಕೊಂಡು ಮಿಕ್ಸ್. ಮನೇಲಿ ಎಷ್ಟು ತರಕಾರಿ ಇದೆಯೋ ಅಷ್ಟು ರಕ ತರಕಾರಿನೂ ಹಾಕಿ ಮಾಡ್ಬೋದು ಇದು ವೆಜಿಟೇಬಲ್ ಕುರ್ಮಾಗೆ.
ಮಾಡ್ಕೋಬೇಕು.
ಇದಕ್ಕೆ ಹಸೆ ಬಟಾಣಿ ಮತ್ತು ಕೋಸು, ಹೂವಿನ ಕೋಸು ಇವೆಲ್ಲ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇದೆಲ್ಲ ತರಕಾರಿ ಎಲ್ಲ ಸ್ವಲ್ಪ ಬೆಂದಾದಮೇಲೆ ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಈ ರೀತಿ ತರಕಾರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿಟ್ಬಿಟ್ರೆ ಆ ಉಪ್ಪು ಇದಕ್ಕೆ ನೀರೆಲ್ಲ ಬಿಟ್ಕೊಂಡು ಸ್ವಲ್ಪ ತರಕಾರಿ ಎಲ್ಲ ಚೆನ್ನಾಗಿ ಬೇಯ್ತವೆ. ಹಾಗಾಗಿ ಈ ರೀತಿ ಎಲ್ಲ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಪ್ಲೇಟ್ ಮುಚ್ಚಿಡಬೇಕು. ಅದಾದಮೇಲೆ ನೋಡಿ, ಇಲ್ಲಿ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿ ಅರಿಶಿನ ಪುಡಿ ಒಂದು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಮತ್ತು ಒಂದು ಸ್ಪೂನಷ್ಟು ಸಾಲ್ಟ್, ಮತ್ತು ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಆಗೋಷ್ಟು ಗರಂ ಮಸಾಲೆ ಪೌಡರ್ನ ಹಾಕ್ಕೋಬೇಕು.
ಮುಕ್ಕಾಲು ಸ್ಪೂನ್
ನಾನಿಲ್ಲಿ ಎಲ್ಲ ಪೌಡರ್ ಮಸಾಲೆ ಪೌಡರ್ನೆಲ್ಲ ಹಾಕ್ಬಿಟ್ಟು ಅರ್ಧ ನಿಮಿಷ ಪ್ಲೇಟ್ ಮುಚ್ಚಿ ಇಟ್ಟಿದ್ದೀನಿ. ಎಲ್ಲ ಪೌಡರೆಲ್ಲ ಹಾಕಿ ಪ್ಲೇಟ್ ಮುಚ್ಚಡಿ ಮುಚ್ಚಿಡೋದ್ರಿಂದ ಆ ಫ್ಲೇವರ್ಸ್ ಎಲ್ಲ ತರಕಾರಿಗೆಲ್ಲ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡೋದು. ಮತ್ತು ಟೊಮೊಟೊನೆಲ್ಲ ಈ ರೀತಿ ಮಧ್ಯದಲ್ಲಿ ಹಾಕಿರ್ತೀವಲ್ಲ, ಚೆನ್ನಾಗಿ ಜಜ್ಜಿಬಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ತರಕಾರಿಗಳಿಗೆಲ್ಲ ಮಸಾಲೆ ಎಲ್ಲ ಹಾಕ್ ಹಾಗಂಗೆ ಮಿಕ್ಸ್ ಮಾಡಿ ಈ ರೀತಿ ಎಲ್ಲ ಅರ್ಧ ಬರ್ಧ ತರಕಾರಿ ಎಲ್ಲ ಬೆಂದಾದಮೇಲೆ ನಾವು ಕಾಯಿ ತುರಿ, ಗೋಡಂಬಿ, ಗಸಗಸೆ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಇದರಲ್ಲೇ ಆ್ಯಡ್ ಮಾಡ್ಕೋಬೇಕು.
ಹಸೆ
ಈ ರೀತಿ ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ತರಕಾರಿಗೆ ಅಂಟ್ಕೊಂಡಂಗೆ. ನೋಡಿ, ನಮಗೆ ಎಷ್ಟು ಹದ ಬೇಕೋ ಅಷ್ಟಕ್ಕೆ ನೀರು ಆ್ಯಡ್ ಮಾಡ್ಕೊತ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ಕನ್ಸಿಸ್ಟೆನ್ಸಿ ಬರೋ ಹಾಗೆ ನೀರು ಆ್ಯಡ್ ಮಾಡ್ಕೊತ ಹೋಗ್ತಾ ಇರಬೇಕು. ಇಲ್ಲಿ ನಾವು ನೀರು ಹಾಕ್ದಂಗೆಲ್ಲ ಗಟ್ಟಿಗೆ ಆಗ್ತಾ ಇದೆ. ಈ ರೀತಿ ಎಲ್ಲ ಚೆನ್ನಾಗಿ ನೀರು ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಇಟ್ಟಿಡಬೇಕು. ಈ ರೀತಿ ಪ್ಲೇಟ್ ಮುಚ್ಚಿ ತೆಗೆದು ತಳ ಹತ್ತುತ್ತೋ ಇಲ್ಲೋ ಅಂತ ಆ ರೀತಿ ಎಲ್ಲ ನೋಡ್ಕೊತ ಈ ರೀತಿ ತಿರುತ್ತಾ ಇರಬೇಕು. ಅವಾಗವಾಗ ತಿರುತ್ತಾ ಇದ್ದರೆ ತಳ ಹತ್ತದಿದ್ದಂಗೆ ಇರುತ್ತೆ. ಮತ್ತು ತರಕಾರಿ ಎಲ್ಲ ಬೆಂದಿದ್ದಾವೋ ಇಲ್ಲೋ ಅಂತ ನೋಡಿಬಿಟ್ಟು ಅದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಟೇಸ್ಟ್ ನೋಡಬೇಕು, ಉಪ್ಪು ಖಾರ ಆಗಿದೆಯೋ ಇಲ್ಲೋ ಅಂತ. ಉಪ್ಪು ಖಾರ ಆಗಿಲ್ಲ ಅಂದರೆ ಸ್ವಲ್ಪ ಉಪ್ಪು ಮತ್ತು ಖಾರ ಆ್ಯಡ್ ಮಾಡ್ಕೋಬೋದು. ನೋಡಿ, ಬಿಸಿ ಬಿಸಿ ವೆಜಿಟೇಬಲ್ ಕುರ್ಮಾ ರೆಡಿ ಆಯಿತು. ಈ ವೆಜ್ ಕುರ್ಮಾನ ಪೂರಿ ಜೊತೆಲಾದರೂ ತಿನ್ಬೋದು, ಚಪಾತಿ ಜೊತೆಲಾದರೂ ತಿನ್ಬೋದು, ಗೀ ರೈಸ್ ಮತ್ತು ಜೀರಾ ರೈಸ್ ಅದ್ರ ಜೊತೆಲಾದರೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿದೆಯೋ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಮನೇಲಿ ಯಾವುದೇ ತರಕಾರಿ ಇದ್ದರೂ ಆ ತರಕಾರಿಯಲ್ಲಿ ಮಾಡ್ಬೋದು.
ಇವೆ
ತರಕಾರಿ ಬೇಕು ಅಂತ ಏನಿಲ್ಲ, ಎಂಥ ತರಕಾರಿ ಇದ್ರೂ ಅದ್ರಾಗೆಲ್ಲ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ಮೇಲೆ ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಬಿಸಿ ವೆಜ್ ಕುರ್ಮಾ ರೆಡಿ ಆಯಿತು. ಇನ್ನು ಸರ್ವ್ ಮಾಡ್ಕೊಂಡು ತಿನ್ನೋದೊಂದೇ ಬಾಕಿ ಇರೋದು. ಇದು ಯಾವುದಾದ್ರೂ ಮದುವೆ ಫಂಕ್ಷನ್ನಲ್ಲಾಗಲಿ ಮತ್ತು ಇನ್ನು ಯಾವುದಾದ್ರೂ ಫಂಕ್ಷನ್ನಲ್ಲಾಗಲಿ ಈ ರೀತಿ ವೆಜ್ ಕುರ್ಮಾ ಮಾಡ್ತಾರೆ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿದೆಯೋ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇಂಥ ವೀಡಿಯೋಸ್ ಬರ್ತಾ ಇರ್ತವೆ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ರೀತಿ ಬರ್ತಿರ್ತವೆ. ಇನ್ನೊಂದು ರೆಸಿಪಿ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ stay tune. Thank you for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.